ನಮಸ್ಕಾರ, ಜನಧನಿಗೆ ಸ್ವಾಗತ. ನಾನು ದಶರಥ್ ಸಾವೂರು. ನಮ್ಮ ದೇಶದಲ್ಲಿ ಬಡವರು ಅಂತ ಹೇಳಿದ್ರೆ ಅದು ಯಾಕಷ್ಟು ಉದಾಸೀನನೋ, ನಿರ್ಲಕ್ಷ್ಯನೋ, ತಾತ್ಸಾರನೋ ಗೊತ್ತಿಲ್ಲ. ಬಡವರ ಕೆಲಸಗಳು ಚಪ್ಪಲಿ ಸವಸಿದ್ರು ಕೂಡ ಅವರಿಗೆ ನ್ಯಾಯ ಸಿಗುತ್ತೆ ಅಂತ ಯಾವ ಭರವಸೆನೂ ಇಟ್ಕೊಳ್ಳೋದಿಲ್ಲ, ಇಟ್ಕೊಳ್ಳೋಕ್ಕಾಗೋದು ಇಲ್ಲ. ಬಡವರ ಕೆಲಸಗಳು 1 ವರ್ಷ, 2 ವರ್ಷ, 3 ವರ್ಷ, 4 ವರ್ಷ, ಒಂದು ಪುಟ್ಟ ಮನೆಗಳನ್ನು ಕಟ್ಟೋಕೆ 5-5 ವರ್ಷ, ಪುಟ್ಟ ಮನೆಗಳನ್ನು ಕಟ್ಟೋಕೆ 5 ವರ್ಷಗಳನ್ನು ತೆಗೆದುಕೊಳ್ಳಾಗ್ತಾ ಇದೆ. ಅಂದರೆ ಪಂಚವಾರ್ಷಿಕ ಯೋಜನೆಯನ್ನು ನಾವು ಜಾರಿಗೊಳಿಸ್ತಾ ಇದ್ದೇವಾ? ಬಡವರ ಪುಟ್ಟ ಮನೆಗಳನ್ನು ಕಟ್ಟಿಕೊಡೋಕೆ 5 ವರ್ಷಗಳನ್ನು ಕಾಯಬೇಕಾ? ಪ್ರಧಾನಮಂತ್ರಿ ಆವಾಸ್ ಯೋಜನೆ ಬಡವರಿಗೆ ಸೂರು ಕಲ್ಪಿಸ್ಲಿಕ್ಕೆ, ಬಡವರಿಗೆ ಮನೆ ಕಟ್ಟಿಸ್ಕೊಡ್ಲಿಕ್ಕಿರುವಂಥದ್ದು. ಆದರೆ ಪ್ರಧಾನಮಂತ್ರಿ ಆವಾಸ್ ಯೋಜನೆಯನ್ನು ನಂಬಿ ಜನ ಬೀದಿಗೆ ಬೀಳುವಂತಾಗಿದೆ. 5 ವರ್ಷ, 5 ವರ್ಷದಿಂದಲೂ ಕೂಡ ಜನ ಇವತ್ತು ನಾಳೆ, ಇವತ್ತು ನಾಳೆ ಅಂತ ಕಾಯ್ತಾ ಇದ್ದಾರೆ. ನಮ್ಮ ಮನೆಗಳು ನಿರ್ಮಾಣ ಆಗುತ್ತೆ ಇನ್ನೊಂದು 5 ವರ್ಷ, 5 ವರ್ಷದಿಂದ ಕಳೆದ್ರೂ ಕೂಡ ಇನ್ನೊಂದು 5 ದಿನ, ಇನ್ನೊಂದು 5 ತಿಂಗಳು, ಹೀಗೆ ದಿನ ಎಣಿಸ್ತಾ ಇದ್ದಾರೆ. ಯಾವಾಗ ಮನೆಗಳ ಪ್ರವೇಶಕ್ಕೆ ಟೈಮ್ ಬರುತ್ತೆ ಅಂತ. ಆ ಟೈಮ್ ಬರುತ್ತೆ ಅಂತ ನಮಗಂತೂ ಅನ್ನಿಸ್ತಾ ಇಲ್ಲ. ಎಸ್, ಹುಬ್ಬಳ್ಳಿಯ ಘಟಾನುಘಟಿ ರಾಜಕಾರಣಿಗಳಿದ್ದಾರೆ. ಪ್ರಧಾನಮಂತ್ರಿ ನಂತರದಲ್ಲಿ 3-4ನೇ ಸ್ಥಾನದಲ್ಲಿ ಕಾಣಿಸಿಕೊಳ್ಳುವಂಥ ಕೇಂದ್ರದ ಸಚಿವರಿದ್ದಾರೆ. ಈ ಸಮಸ್ಯೆ ಅವರಿಗೆ ಕಾಣಿಸೋದಿಲ್ಲ. ಹುಬ್ಬಳ್ಳಿಯ ಸ್ಟೋರಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ ಇವತ್ತು. ಪ್ರಧಾನಮಂತ್ರಿ ಆವಾಸ್ ಯೋಜನೆಯನ್ನು ನಂಬಿ ಬೀದಿಗೆ ಬಿದ್ದಿದ್ದಾರೆ ಬಡವರು. 6 ತಿಂಗಳಲ್ಲಿ ಮನೆ ಕಟ್ತೀವಿ ಅಂದ್ರು, 5 ವರ್ಷ ಆದರೂ ನಾಪತ್ತೆ. ಇರೋ ಮನೆಗಳನ್ನ ಬೀಳಿಸಿ ಕೆಡವಿ ಈಗ ಬೀದಿಗೆ ಹಾಕಿದ್ದಾರೆ. ಹುಬ್ಬಳ್ಳಿಯ ಗಿರಣಿಚಾಳ ಬಡಾವಣೆಯ ಜನರ ಗೋಳು ಕೇಳೋರೇ ಇಲ್ವಾ? ಕೊಳಚೆ ಪ್ರದೇಶ ಅಂತ ಹೇಳಿ ಈ ಗಿರಣಿಚಾಳ ಪ್ರದೇಶವನ್ನ ಗುರುತಿಸಲಾಗಿದೆ. 6 ತಿಂಗಳಲ್ಲಿ ಮನೆ ಕಟ್ಟಿಸ್ಕೊಡ್ತೀವಿ ಎಂದವರು 5 ವರ್ಷ ಆದರೂ ಬರಲೇ ಇಲ್ಲ. ಮನೆ ಕೆಡವಿದ ಬಡವರಿಗೆ 5 ವರ್ಷವಾದರೂ ಸಿಗಲಿಲ್ಲ. 2018ರಲ್ಲೇ 120 ಮನೆಗಳ ನಿರ್ಮಾಣ ಕಾರ್ಯ ನಡೆದಿದೆ. ಇಲ್ಲಿವರೆಗೂ ಗುತ್ತಿಗೆದಾರರು ಮನೆ ಪೂರ್ಣಗೊಳಿಸಲೇ ಇಲ್ಲ. 5 ತಿಂಗಳುಗಳಿಂದ ಮನೆ ನಿರ್ಮಾಣ ಕಾರ್ಯ ಸ್ಥಗಿತವಾಗಿದೆ. ಯಾರಿಗೆ ಹೇಳಬೇಕು ನಮ್ಮ ಸಮಸ್ಯೆನ?
ಬಡವರ ಸಮಸ್ಯೆಗಳನ್ನು ಕೇಳೋರು ಯಾರಾದರೂ ಇದ್ದಾರಾ? ನೋಡಿ, ಇವತ್ತು ಹುಬ್ಬಳ್ಳಿಯಲ್ಲಿ ಪ್ರತಿಭಟನೆ ನಡೀತಾ ಇದೆ. ಈ ಬಡವರ ವಿಷಯಕ್ಕೆ ಯಾವತ್ತಾದರೂ ಪ್ರತಿಭಟನೆ ಆಯ್ತಾ? ರಾಜಕೀಯ ಕಾರಣಕ್ಕಾಗಿ ಮಾಡುವಂಥ ಪ್ರತಿಭಟನೆಗಳು ಬಡವರ ಕಾರಣಕ್ಕಾಗಿ ನಡೆದಿದೆಯಾ? ಈ ಮನೆಗಳನ್ನು ನಿರ್ಮಾಣ ಮಾಡಿಕೊಡಿ, ಈ ಮನೆಗಳಲ್ಲಿ ಹಿಂದೂಗಳಿಲ್ವಾ? ಒಬ್ಬ ಗಲಭೆಯ ಪ್ರಕರಣದಲ್ಲಿ, ಅದು ಕೂಡ 30 ವರ್ಷದ ಹಿಂದಿನ ಪ್ರಕರಣದಲ್ಲಿ ಅರೆಸ್ಟ್ ಆಗಿರುವ ಶ್ರೀಕಾಂತ್ ಪೂಜಾರಿಯ ಪರವಾಗಿ ಸರ್ಕಾರದ ವಿರುದ್ಧವಾಗಿ ಪ್ರತಿಭಟನೆ ನಡೀತಾ ಇದೆ. ಆದರೆ ಇಲ್ಲಿ ವಾಸ ಮಾಡುವಂಥ ಜನರ ಪರವಾಗಿ ಇವರು ಯಾವ, ಇಲ್ಲಿಯೂ ಕೂಡ ನೀವು ಧರ್ಮವನ್ನೇ ನೋಡೋದಾದರೆ, ಇಲ್ಲಿಯೂ ಧರ್ಮವನ್ನೇ ಮಾನದಂಡ ಅಂತ ನೀವು ತೆಗೆದುಕೊಳ್ಳೋದಾದರೆ, ಯಾಕೆ ಇಲ್ಲಿವರೆಗೂ ಇವರ ಪರವಾಗಿ ಪ್ರತಿಭಟನೆಗಳಾಗಿಲ್ಲ? ಇವರ ಪರವಾಗಿ ಯಾರೊಬ್ಬರು ಧ್ವನಿ ಎತ್ತಿಲ್ಲ ಯಾಕೆ? 5 ವರ್ಷದಿಂದ 120 ಕುಟುಂಬಗಳಿಗೆ ಮನೆ ಸಿಕ್ಕಿಲ್ಲ. ಹೀಗೆ ಅರ್ಧಂಬರ್ಧ ಕಾಮಗಾರಿಗಳು ನೋಡ್ತಾ ಇದ್ದೀರಲ್ಲ. ಮನೆಯ ಡೋರ್ ಕೂರಿಸಿಲ್ಲ, ಚಾವಣಿ ಇಲ್ಲ, ಮನೆಗೆ ಬೇಕಾದಂಥ ಪೂರ್ಣ ಪ್ರಮಾಣದ ಕಾಮಗಾರಿ ಇಲ್ಲಿ ನಡೆದಿಲ್ಲ. ಹಾಗೆ ಒಂದು ರೀತಿ ಅಸ್ಥಿಪಂಜರದ ರೀತಿಯಲ್ಲಿ ಕಾಣಿಸ್ತಾ ಇದೆ ನಮಗೆ. ಯಾಕೆ ಇವರು ಹಿಂದೂಗಳಲ್ವಾ? ಹಿಂದೂಗಳಿಗೆ ಅನ್ಯಾಯವಾದರೆ, ಹಿಂದೂಗಳಿಗೆ ದೌರ್ಜನ್ಯ ಆದರೆ ಹೋರಾಟ ಮಾಡ್ತೀವಿ ಅಂತ ಹೇಳ್ಕೊಳ್ತಾರಲ್ಲ, ಆ ಕಾರಣಕ್ಕೆ ನಾವು ಹಿಂದೂ ಅನ್ನುವ ಪದವನ್ನು ಬಳಸ್ತಾ ಇದ್ದೀವಿ ಅಷ್ಟೆ. ಮಾನದಂಡ ಅಂತ ಅಂದುಕೊಂಡವರಿಗೆ, ಧರ್ಮವೇ ಮಾನದಂಡ ಅಂತ ಅಂದುಕೊಂಡವರಿಗೆ ಈ ಪ್ರಶ್ನೆ ಕೇಳ್ತಾ ಇರುವಂಥದ್ದು. ಹುಬ್ಬಳ್ಳಿಯ ಗಿರಣಿ ಚಾಳ ಜನ ಇಂಥ ಸಣ್ಣ ಪುಟ್ಟ ಮನೆಗಳಲ್ಲಿ ವಾಸ ಮಾಡ್ತಾ ಇದ್ರು. ಆ ಇರೋ ಮನೆಗಳನ್ನು ಬೀಳಿಸಿದ್ದಾರೆ. ಪ್ರಧಾನಮಂತ್ರಿ ಆವಾಸ್ ಯೋಜನೆ 6 ತಿಂಗಳಲ್ಲಿ ಮನೆ ಕಟ್ಟಿಕೊಟ್ಟು ಬಿಡ್ತೀರಿ, 6 ತಿಂಗಳಲ್ಲೇ ಗೃಹ ಪ್ರವೇಶ ಆಗ್ಬಿಡುತ್ತೆ. ಈ ಮನೆಗಳನ್ನು ಬೀಳಿಸ್ಬಿಡೋಣ, ಹೊಸ ಮನೆಗಳನ್ನು ಕಟ್ಟಿಬಿಡೋಣ, ಹೊಸ ಮನೆಗಳಲ್ಲಿ ನೀವು ಆರಾಮಾಗಿರ್ಬೋದು. ಬಣ್ಣ ಬಣ್ಣದ ಕನಸುಗಳನ್ನು ಕಟ್ಟಿ ಇಲ್ಲಿವರೆಗೂ ಕೂಡ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಒಂದು ಕನಸಾಗಿ ಉಳ್ಕೊಂಡಿದೆ, ಈಡೇರದ ಸ್ವಪ್ನವಾಗಿ ಉಳಿದುಕೊಂಡಿದೆ. ಯಾವಾಗ ಈಡೇರುತ್ತೆ? 5 ವರ್ಷ ಆಗೋಯ್ತು. ಏನೋ ಒಂದು ಮನೆ ಕಟ್ಟೋದು ಪಂಚವಾರ್ಷಿಕ ಯೋಜನೆಯಲ್ಲಿ ಸೇರ್ಪಡೆ ಮಾಡಿಬಿಟ್ಟಿದ್ದೀರಾ. ಇದು ನಿಜಕ್ಕೂ ಕೂಡ ಗಿರಣಿ ಚಾಳದ ಜನ ಬೇಸತ್ತಿದ್ದಾರೆ, ಚಪ್ಪಲಿ ಸವಿಸಿದ್ದಾರೆ, ಗೋಗರಿದಿದ್ದಾರೆ, ಕಂಡ ಕಂಡವರಿಗೆ ಕೈ ಮುಗಿದಿದ್ದಾರೆ. ಅವರ ಮನವಿ, ಅವರು ಗೋಗರೆದಂಥ ನೋವು ಅವ್ರ ಕೈ ಮುಗಿದ್ರು ಕೂಡ ಇವರ ಮನಸ್ಸು ಕರಗಿಲ್ಲ. ಗುತ್ತಿಗೆದಾರರು ನಾಪತ್ತೆಯಾಗಿದ್ದಾರೆ. ನಿನ್ನ ಸಮಸ್ಯೆ ಏನು ಅಂತ ಬಂದು ಕೇಳುವ ವ್ಯವಧಾನವೂ ಕೂಡ ನಮ್ಮ ಜನಪ್ರತಿನಿಧಿಗಳಿಗಿಲ್ಲ. ಹೇಳಿ ಕೇಳಿ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಇದು. ಪ್ರಹ್ಲಾದ್ ಜೋಶಿಯವರು ಪ್ರತಿನಿಧಿಸುವಂಥ ಧಾರವಾಡ ಲೋಕಸಭಾ ಕ್ಷೇತ್ರ ಇದು. ಪ್ರಹ್ಲಾದ್ ಜೋಶಿ ಕೇಂದ್ರದ ಸಚಿವರಾಗಿದ್ದಾರೆ, ಪ್ರಭಾವಿ ಸಚಿವರಾಗಿದ್ದಾರೆ. ಮೋದಿಯ ಅಕ್ಕಪಕ್ಕದಲ್ಲಿ, ಪ್ರಧಾನಿಯ ಅಕ್ಕಪಕ್ಕದಲ್ಲಿ ಕಾಣಿಸ ಸಿಗುವಂಥ ನಮ್ಮ ರಾಜ್ಯದ ಏಕೈಕ ಕೇಂದ್ರ ಸಚಿವ ಅಂದರೆ ಶೋಭಾ ಕರಂದ್ಲಾಜೆ ಅವರು ಇದ್ದಾರೆ, ನಾರಾಯಣ ಸ್ವಾಮಿಯವರು ಇದ್ದಾರೆ. ಪ್ರಬಲ ಸಚಿವ, ಏಕೈಕ ಸಚಿವ ಅಂದರೆ ಅದು ಪ್ರಹ್ಲಾದ್ ಜೋಶಿ. ಪ್ರಹ್ಲಾದ್ ಜೋಶಿ ಅವರೇ, ಈಗಲಾದರೂ ಕರೆದು ಮಾತಾಡಿ. ನಿಮ್ಮ ಕ್ಷೇತ್ರದ ಸಮಸ್ಯೆ ಪ್ರಧಾನಮಂತ್ರಿ ಆವಾಸ್ ಯೋಜನೆ, ನಿಮ್ಮನ್ನು ನಂಬಿ ಬೀದಿಗೆ ಬಿದ್ದಿದ್ದಾರೆ, ಕಾಪಾಡಿ ಅವರನ್ನು. ಆಮೇಲೆ ಧರ್ಮದ ವಿಷಯದಲ್ಲಿ, ಜಾತಿಯ ವಿಷಯದಲ್ಲಿ, ರಾಜಕೀಯದ ವಿಷಯದಲ್ಲಿ ಜಗಳ ಮಾಡೋಣ, ಪೈಪೋಟಿ ಮಾಡೋಣ. ಅಲ್ಲಿನ ಜನ ತಮ್ಮ ಸಮಸ್ಯೆಗಳನ್ನು ಹೇಳ್ಕೊಂಡಿದ್ದಾರೆ, ಯಾವ ಕಾರಣಗಳಿಗಾಗಿ ನಿಲ್ಲಿಸಲಾಗಿದೆ ಅನ್ನೋದನ್ನು ನೋಡೋಣ.
ಬಡ್ಡಿ ಸಾಲ ತೆಗಿಸಿ ಕೆಲಸ ಮಾಡ್ಕೊಂಡಿವ್ರಿ. ಹಾಕಿಲ್ರಿ ಅವ್ರು ಗೌರ್ಮೆಂಟ್ ಗೌರ್ಮೆಂಟ್ ಅಂತೇಳಿ 5-5 ವರ್ಷ ಆತ್ರಿ. ತಂಡ್ಯಾಗ ಬೀಳ್ತೀವ್ರಿ ನಾವು ಹೊರಗೆ ಮಕ್ಳು ಮರಿ ಕಟ್ಕೊಂಡು.
ಅವ್ರ ಕಟ್ಬೇಕಂದ್ರ ಏನ್ ಹೇಳಿದ್ರ, 6 ತಿಂಗಳದಾಗ ಕಟ್ಟಿ ಕೊಡ್ತೀವಿ ಅಂತ.
ಗಟ್ರ ನೀರ್ ಬಂದ್ರು ಮನ್ಯಾಗ ಬರ್ತಾವ್ರಿ. ಅಷ್ಟು ಇದೈತ್ರಿ ನಮ್ಮ ಮನೆ ಕಡೆಗೆ. ಮಾಡಿದ್ರಿ ಬಡವ್ರಿಗೆ ಒಮ್ಮಕ್ಲೆ ಕುತ್ತಿಗೆ ಈಚಿ ಬಿಡ್ಬೇಕ. ಮಾಡ್ತೀವಿ ಮಾಡ್ಕೊಡ್ತೀವಿ ಮಾಡ್ಕೊಡ್ತೀವಿ ಅಂತೇಳಿ ಈ ತರ ಮಾಡ್ಬಾರ್ದು ಮನ್ಷ್ಯಾಗ.
ಅಲ್ಲ, ಮತ್ ಮಾಡ್ಕೊಡ್ತೀವಿ ಅಂತ.
ಯಾವ ಮಕ್ಳು ಕಟ್ಕೊಂಡು ಹುಳ ಉಪ್ಪಡಿ
ನಳ ಬಂದಾಗ ಮನ್ಯಾಗ ಬಳಿ
ಗಾಡಿ ಎಲ್ಲ ಬಿದ್ದೋಗೈತ್ರಿ. 3, 5, 6 ವರ್ಷ ಆತ್ರಿ.
ಎಲ್ಲ ಅರ್ಧಂಬರ್ಧ ಮನಿ ಮಾಡೋಗ್ಯಾರ ಅವ್ರು.
ಅಲ್ಲ, 6 ತಿಂಗಳದಾಗ ಮಾಡ್ತಾನೆ ಅಂದರು.
ಏನೇನು ಕೆಲಸ ನೀಟ್ ಮಾಡ ದಾರ್ಯಾಗ ಮನಗಿಸಿ ಕಳ್ಸಿವಿ ನೋಡ್ರಿ.
ಮತ್ತ ಮನ್ಯಾಗ ಮನಿ ಮನೆ ತಂದು ಬಿಚ್ಚಿ ಎಲ್ಲ ಸತ್ರಿಲ್ಲ. ಈಗ ನಾವು ಬಾಡಿಗೆ ಕಟ್ಟೋದು, ಈಗ ಬಡ್ಡಿ ತುಂಬಾ.
ಆಲ್ಮೋಸ್ಟ್ ಆಲ್ ಇರೋರು ಎಲ್ಲಾರು ಎಲ್ಲ ದಿನಗೂಲಿ ಮಾಡೋರು ಇದಾರೆ.
ಯಾರೊಂದು ನೀಟಾಗಿ ಕೆಲಸ ಮಾಡ್ಕೊಡಾತಿಲ್ರಿ
ಇರೋ ಬಾಡಿಗೆ
ಎಲ್ಲಾ ರೊಟ್ಟಿ
ನಮ್ಗ.
ನೋಡಿದ್ರೆ 2,500ರಿಂದ 3,000 ಹೇಳ್ತಾರೆ.
ಮೇಲೆ ಹೊಟ್ಟಿ ಜೀವನ ಮಾಡೋರ್ ಅದೀವ್ರಿ. ಮಾಡ್ತೀವಂತ ಅರ್ಧಂಬರ್ಧ ಮನಿ ಮಾಡಿ ಹೋಗ್ಬಿಟ್ಟಾರ ಎಲ್ಲಾರು.
ಮುಂಜಾನಿಂದ ರಾತ್ರಿ ಮಟ್ಟ ದುಡಿದ್ರೆ 200 ರೂಪಾಯಿ ಪಗಾರ ನಮಗ. ಅದು ದುಡ್ದು ನಾವು ಮನೆ ಯಾವಾಗ ಕಟ್ಕೋಬೇಕು?
ಮಕ್ಕಳ ಮರಿ ಎಲ್ಲ ನೀರಾಗ ತೇಲಾಡ್ತಿರ್ತಾವ್ರಿ ಗಟ್ರ ನೀರಾಗ.
ಬಂದ್ರುನು ಮನ್ಯಾಗ ನೆಮ್ಮದಿ ಇಲ್ರಿ. ಹುಳ ಉಪ್ಪಡಿ ಎಲ್ಲಾ ಕರ್ಕೊಂಡ್ ಮನ್ಯಾಗ ಅಂತ ಮಕ್ಳು ಕರ್ಕೊಂಡ್ ಇರ್ಬೇಕ್ರಿ ನಾವ್.
ಬರೀ 6 ತಿಂಗಳದಾಗ ಕಟ್ಟಿ ಚಾವಿ ಹಾಕಿ ಕೊಡ್ತೀನಿ ಅಂತಂದ್ರಿಲ್ಲ ಅವ್ರು.
ಏನ
ಕೈಲಿ ಹಾಕಿ
ನಾವೆಲ್ಲ ಕಾಲ ಹಾಕ್ದವ್ರ ನಾವು.
ಎಸ್ ಸರ್, ನಮ್ಮ ಪ್ರತಿನಿಧಿ ಯಲ್ಲಪ್ಪ ಅಲ್ಲಿನ ಜನರನ್ನ ಮಾತಾಡಿಸಿದ್ದಾರೆ. ಅವರ ಬವಣೆ, ಅವರ ಕಷ್ಟ, ಅವರ ನೋವು ಏನು ಅಂತ ಕೇಳಿದ್ದಾರೆ. ಅದರ ಚಿಟ್ಚಾಟಿಲ್ಲಿದೆ, ನೋಡೋಣ.
ಸರ್ಕಾರಗಳ ಟೊಳ್ಳು ಭರವಸೆಯನ್ನು ನಂಬಿ ಇವರು ಬೀದಿಗೆ ಬಿದ್ದಂತಹ ಕತೆ ಇದು. ಏನು ವಾಣಿಜ್ಯ ನಗರಿಯ ಹುಬ್ಬಳ್ಳಿಯ 120 ಕುಟುಂಬಗಳ ಬದುಕು ಇವತ್ತು ಅತಂತ್ರವಾದಂತಹ ಸ್ಥಿತಿ ಇವತ್ತು ಬಂದಿದೆ. ಆ ಸ್ಥಿತಿಯನ್ನು ನಾನು ನಿಮಗೆ ಇವತ್ತು ತೋರಿಸ್ತೀನಿ. ಇಲ್ಲಿ ಅಂದರೆ ಹುಬ್ಬಳ್ಳಿಯ ಗಿರ್ನಿಚಲ, ಈ ಒಂದು ಗಿರ್ನಿಚಲ ಸ್ಲಮ್ ವ್ಯಾಪ್ತಿಯಲ್ಲಿ ಬರುತ್ತೆ. ಒಂದು ಸ್ಲಮ್ ವ್ಯಾಪ್ತಿಯಲ್ಲಿ ಅಂತಂದ್ರೆ 120 ಕುಟುಂಬಗಳನ್ನ ಆಯ್ಕೆ ಮಾಡ್ತಾರೆ. ಒಂದು ಕಡೆ ಅಂತಂದ್ರೆ ಪ್ರಧಾನಮಂತ್ರಿ ಆವಾಸ್ ಯೋಜನೆ, ಇನ್ನೊಂದು ಕಡೆ ಅಂತಂದ್ರೆ ರಾಜ್ಯ ಸರ್ಕಾರದ ಒಂದು ಸ್ಲಮ್ ಬೋರ್ಡ್ ವತಿಯಿಂದ. ಇಲ್ಲಿ ಅಂದ್ರೆ ಸ್ಲಮ್ ಬೋರ್ಡ್ಗಳನ್ನ ಅಭಿವೃದ್ಧಿ ಮಾಡಬೇಕು ಅಂತೇಳಿ ಆಯ್ಕೆ ಮಾಡಿಕೊಂಡು ಸರ್ಕಾರ ಇಲ್ಲಿ ಅಂತಂದ್ರೆ 120 ಫಲಾನುಭವಿಗಳನ್ನ ಆಯ್ಕೆ ಮಾಡಿಕೊಳ್ಳುತ್ತೆ. ಆ 120 ಫಲಾನುಭವಿಗಳನ್ನ ಆಯ್ಕೆ ಮಾಡಿಕೊಂಡು ಪ್ರತಿಯೊಂದು ಕುಟುಂಬದಿಂದ ಇಲ್ಲಿ ಅಂತಾರೆ 46,000 48,000 ರೀತಿಯಾಗಿ ಇಲ್ಲಿ ಅಂತಂದ್ರೆ ಹಣವನ್ನ ತುಂಬಿಕೊಳ್ತಾರೆ. ಆ ಹಣವನ್ನ ತುಂಬಿಕೊಂಡು ಇಲ್ಲಿ ಅಂತಾರೆ 2017ರಲ್ಲಿ ಹಣವನ್ನ ತುಂಬಿಕೊಳ್ತಾರೆ. 2018 ಡಿಸೆಂಬರ್ಗಳಿಗೆ ಈ ಒಂದು ಮನೆಗಳನ್ನ, ಇದ್ದ ಮನೆಗಳನ್ನ ಕೆಡವಿ ಇಲ್ಲಿ ಅಂತಂದ್ರೆ ಹೊಸ ಮನೆಗಳನ್ನ ನಿರ್ಮಾಣ ಮಾಡಿಕೊಡ್ತೇವೆ ಅಂತೇಳಿ ಇವರಿಗೆ ಒಂದು ಭರವಸೆಯನ್ನ ಕೊಡ್ತಾರೆ. ಅದು 6 ತಿಂಗಳಲ್ಲೇ ಅಂತಂದ್ರೆ ನಿಮಗೆ 330 ಚದರ ಅಡಿಯಲ್ಲಿ ನಿಮ್ಮ ಮನೆಯನ್ನ ನಿರ್ಮಿಸಿ ಕೊಡ್ತೇವೆ ಅಂತೇಳಿ ಇಲ್ಲಿವರೆಗೂ ಸಹಿತ ಇಲ್ಲಿ 5 ವರ್ಷ ಆಯಿತು ಈ ಎಲ್ಲ ಮನೆಗಳಿಗೆ ಇಲ್ಲಿ ಅಂತಾರೆ ಕಾಮಗಾರಿಗೆ ಚಾಲನೆ ಕೊಟ್ಟು ಇಲ್ಲಿವರೆಗೂ ಒಂದೇ ಒಂದು ಮನೆ ಇವತ್ತು ನಿರ್ಮಾಣವಾಗಿಲ್ಲ. ಹೀಗಾಗಿ ಇವತ್ತು ಯಾವ ಸರ್ಕಾರಗಳು ಇವತ್ತು ಭರವಸೆಯನ್ನ ಕೊಟ್ಟಿದ್ದು ಆ ಭರವಸೆ ಕೊಟ್ಟಂತಹ ಸರ್ಕಾರಗಳು ಇವತ್ತು ಇಲ್ಲಿ ಅಂತಾರೆ ಕೈ ಕೊಟ್ಟಿವೆ. ಹೀಗಾಗಿ ಒಂದು ಕಡೆ ಅಂತಾರೆ ಕೇಂದ್ರ ಸರ್ಕಾರದಿಂದ ಇಲ್ಲಿ ಅಂತಾರೆ 1.5 ಲಕ್ಷ, ಇನ್ನೊಂದು ಕಡೆ ಅಂತಾರೆ ರಾಜ್ಯ ಸರ್ಕಾರದಿಂದ ಇಲ್ಲಿ ಅಂತಂದ್ರೆ 3 ಲಕ್ಷ, ಒಟ್ಟು 4.5 ಲಕ್ಷ ಆದದಲ್ಲಿ ಈ ಒಂದು ಹಣವನ್ನ ಇಲ್ಲಿ ಅಂದ್ರೆ ಕೊಡ್ತೀವಿ, ನಿಮಗೆ ಮನೆಯನ್ನ ಕಟ್ಟಿಸಿಕೊಡ್ತೀವಿ, ಅದರಲ್ಲಿ 6 ತಿಂಗಳಲ್ಲೇ ನಿಮಗೆ ಮನೆಯನ್ನ ಪೂರ್ಣ ಮಾಡಿಕೊಡ್ತೀವಿ ಅಂತೇಳಿ ಇಲ್ಲಿ ಅಂತಂದ್ರೆ ಹೇಳಿದ್ರು. ಆದ್ರೆ ಇಲ್ಲಿವರೆಗೂ ಸಹಿತ ಈ ಒಂದು ಮನೆಯನ್ನ ಕಟ್ಟಿಕೊಡಲು ಇವರದ ಕಡೆ ಆಗಿಲ್ಲ. ಒಂದು ಕಡೆ ಅಂದ್ರೆ ಅಧಿಕಾರಿಗಳ ನಿರ್ಲಕ್ಷ್ಯತನವೋ ಮತ್ತು ಜನಪ್ರತಿನಿಧಿಗಳ ಬೇಜವಾಬ್ದಾರಿತನವೋ ಇಲ್ಲಿ ಅಂತಂದ್ರೆ ಗೊತ್ತಾಗ್ತಾ ಇಲ್ಲ. ಒಂದು ದಿನದ ಮಾತ್ರಲ್ಲ, ಕಳೆದ 5 ವರ್ಷಗಳಿಂದ ಇಲ್ಲಿ ಅಂತಂದ್ರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಒಂದು ನಿರ್ಲಕ್ಷ್ಯತನದಿಂದ ನಂಬಿಂತಹ ಬದುಕು ಇವತ್ತು ಇಲ್ಲಿ ಸುಮಾರು 120 ಕುಟುಂಬಗಳ ಮಹಿಳೆಯರ ಬದುಕು, ಕುಟುಂಬಗಳ ಬದುಕು ಇವತ್ತು ಬೀದಿಗೆ ಬಂದ್ರೆ. ಈ ಸಂಬಂಧಪಟ್ಟಂಗೆ ಇಲ್ಲಿ ಏನು ಯಾರು ಮನೆ ಕಳೆದ ಮಹಿಳೆಯರ ಅವ್ರು ನಾನು ಮಾತಾಡ್ತೀನಿ. ಅಮ್ಮಾರ, ಎಷ್ಟು ದಿನ ಆಯ್ತು ನೀವು ಮನೆ ಕಳ್ಕೊಂಡು, ಏನಾಯ್ತು, ಏನಂತ ನಿಮ್ಗೆ ಭರವಸೆ ಕೊಟ್ಟಿದ್ರು ಅವಾಗ?
ಈಗ ಮನಿ ಈಗಿಂದಾಗ ಒಂದ್ 6 ತಿಂಗಳದಾಗ ಕಟ್ಕೊಡ್ತೀನಿ ಅಂತ ಹೇಳಿದ್ರಿ ಸರ್. ನಾವು ಚಲೋ ಇದ್ದಿದ್ ಮನಿ ಎಲ್ಲ ಕೆಡವಿ ಸಾಫ್ ಮಾಡಿ ನಾವು ಕೊಟ್ಟಿರಿ ಸರ್. ಆಮೇಲೆ ನಾವು ಗಾಳಿಯಲ್ಲಿ ಬೀದಿಯಲ್ಲ ಹಿಂಗ ಮನ್ಕೊಂತೀವ್ರಿ. ಇಲ್ಲಿ ಎದುರಿಗಿನ ಒಂದು ಜೋಪಡಿ ಹಾಕೊಂಡದೀವ್ರಿ. ಈಗ 5 ವರ್ಷ ಮುಗಿದು 6ನೇ ವರ್ಷ ರೀ ಸರ್. ನಾವ್ ಈಗ ಮಕ್ಕಳ ಮರಿ ಕಟ್ಕೊಂಡ್ ಇಂಥ ತಂಟೆಯಲ್ಲಿ ಬೀದಿಯಲ್ಲಿ ಬಿದ್ದೀವಿ ನೋಡ್ರಿ ಸರ್. ನಮ್ಗೇನ್ ಭರೋಸೆ ಐತ್ರಿ ಸರ್? ನಾವ್ ಏನು ದುಡ್ಕೊಂಡ್ ತಿನ್ಬೇಕು, ಬಾಡಿಗೆ ಕಟ್ಬೇಕು, ನಾವ್ ಯಾವ್ದು ಜೀವನ ಮಾಡ್ಬೇಕ್ರಿ? ನಮ್ಮ ಮನೆಯವ್ರನ್ನ ಇದ್ದಕ್ಕಿದ್ದಂಗ ಮನಿ ಸಂಬಂಧನ ಬೇಜಾರ್ ಮಾಡ್ಕೊಂಡು ಅಲ್ಲಿ ಇಲ್ಲಿ ದುಡಿಲಾರ ಸಂಕಟಕ್ಕನ ತೀರ್ಕೊಂಡು 4 ತಿಂಗಳ ಆತ್ರಿ ಸರ್. ನಮ್ಮ ಮನೆ ಪರಿಸ್ಥಿತಿ ಬಾಳ ಗಂಭೀರ ಐತ್ರಿ. ಇದ್ದಿದ್ ಸಣ್ಣ ಮಗ ದುಡ್ಯಾಕ್ ಹೋಗ್ಕನ್ರಿ ಸರ್. ನಮ್ಮ ಮನೆ ಪರಿಸ್ಥಿತಿ ಬಡಗಿಯಲ್ಲಿ ಕಟ್ಟೋನ್ರಿ, ನಾವ್ ದುಡ್ದೆಲ್ಲ ಸಲೋನ್ರಿ. ನಮಗೂ ಈಗ ಆರಾಮಿಲ್ದ 4 ತಿಂಗಳಾತ್ರಿ, ಮನೆಯಲ್ಲೇ ಅದೇನ್ರಿ ಸರ್. ನಾವ್ ಎಲ್ಲಿಂದ ಜೀವನ ಮಾಡ್ಬೇಕು ಹೇಳ್ರಿ ಸರ್? ಸುಮ್ನೆ ಒಂದ್ ಇಸ ಹಾಕ್ಬಿಟ್ರೆ ನಾವ್ ಹೋಗ್ಬಿಡ್ತೀವಿ ಸರ್ ಬಡವ್ರಿಗೆ. ನೀವು ಭರೋಸೆ ಹೇಳಿ 6 ತಿಂಗಳದಾಗ ಕಟ್ಕೊಡ್ತೀನಿ ಅಂದು ಇನ್ನೂ ಮಟನ ಏನೂ ಇಲ್ಲ ರೀ ಸರ್. ನಾವ್ ಹೆಂಗ್ ಬದ್ಕೊಂಡ್ ಹೇಳ್ರಿ ಸರ್, ನೀವ ಹೇಳ್ರಿ.
ಈಗ ಅವಾಗ ಏನು ಹೇಳಿದ್ರು, 6 ತಿಂಗಳದಾಗ ಮನಿ ಕಂಪ್ಲೀಟ್ ಕೊಡ್ತೀನಿ, 48,000 ರೂಪಾಯಿ ತುಂಬಬೇಕು ಅಂತ ಹೇಳಿದ್ರಿ. ನೀವು 6 ತಿಂಗಳು ತುಂಬಿದ್ರಿ, ಮನಿಗೂ ಇಲ್ಲಿ ಚಾಲನೆ ಕೊಟ್ಟರೆ ಏನಾಗ ಸದ್ಯ ಮನಿ ಹೆಂಗೆ ನಿಂತಾವ ಈಗ ಇಲ್ಲಿ?
ಈಗ ಇವೆಲ್ಲ ಮನಿ ಏನು ಮಾಡೇ ಇಲ್ರಿ ಸರ್, ಏನು ಮಾಡಿಲ್ರಿ.
ಅರ್ಧಂಬರ್ಧ.
ನಾವ ಮತ್ತ ಕಾಯಿಲಿಂದ ಅಲ್ಲಿ ಇಲ್ಲಿ ಬಡ್ಡಿ ಸಾಲ ತೆಗೆದು ಒಳಗಿನ ಕೆಲಸಗಳೆಲ್ಲ ನಾವ್ ಮಾಡ್ಕೊಂಡಿರಿ ಸರ್. ನೀವ್ ಏನ್ ಅವ್ರ ಏನ್ ಮಾಡ್ಯಾರ ಸರ್? 4 ಗಾಡಿ ಒಂದ್ ಕಟ್ಟ್ಯಾರ್ರಿ, ಅದೊಂದ್ ಸ್ಲಾಪ್ ಹಾಕ್ಯಾರ, ಅದು ಬಿಟ್ಟು ಮತ್ತೆ ಏನು ಮಾಡೇ ಇಲ್ರಿ ಸರ್.
ಇಲ್ಲಿ ಸ್ಥಳೀಯರಿದ್ದಾರೆ, ಅವ್ರನ್ನೂ ಸಹ ಇಲ್ಲಿ ನಾನು ಮಾತಾಡ್ತೀನಿ. ಸರ್, ಇದು ಒಂದು ದಿನದ 2 ದಿನದ ಕಥೆಯಲ್ಲ, ಸುಮಾರು 5 ವರ್ಷಗಳು ಮುಗಿದ್ವು, 6 ವರ್ಷ ಆಯ್ತು ಕಾಮಗಾರಿಗೆ ಚಾಲನೆ ಕೊಟ್ಟು, ಇಲ್ಲಿವರೆಗೂ ಒಂದೇ ಒಂದು ಮನೆ ಕಟ್ಟಲಿಕ್ಕೆ ಆಗ್ತಿಲ್ಲ ಸರ್.
ಇದಕ್ಕೆ ನಾವೀಗಾಗಲೇ ಈ ಹಿಂದೆ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಮನವಿ ಮಾಡಿಕೊಂಡ್ವಿ. ಅದಲ್ಲದೆ ಬೆಂಗಳೂರಿಗೆ ಹೋಗಿ ಆಯುಕ್ತರಿಗೂ ಕೂಡ ಮನವಿ ಮಾಡಿದ್ವಿ. ಅದಲ್ಲದೆ ಸ್ಲಮ್ ಬೋರ್ಡ್ ಕಮಿಷನರ್ಗೂ ಕೂಡ ನಾವು ಪತ್ರ ಕೊಟ್ವಿ. ಸುಮಾರು 120 ಮನೆಯಲ್ಲಿ ಈಗ ಬರೀ ಒಂದು 20 ಮನೆ ಅಷ್ಟೇ ಅವ್ರು ರೆಡಿ ಮಾಡಿದ್ರು, ಅದು ಸಂಪೂರ್ಣ ಮಾಡಿಲ್ಲ. ಅದಲ್ದನ ಈಗ ಇವೆಲ್ಲ ಇವು ಕೂಲಿ ಕೆಲಸ ಮಾಡ್ಕೊಂಡು ಅರ್ಧ ಜನ ತಮ್ಮ ಮನಿನ ಕೆಲಸ ತಾವ ಮಾಡಿಕೊಂಡ್ರು. ಈ ಬಡವ್ರ ಮೇಲೆ ಇಂಥ ಕರುಣೆ ತೋರುವಂಥ ಸರ್ಕಾರ ಇರಬೇಕು ಹೊರತಾಗಿ ಬಡವರಿಗೆ ಹಾಳು ಮಾಡುವಂಥದ್ದು ಆಗಬಾರ್ದು ಯಾವುದೇ ರೀತಿಯಿಂದ. ಈಗಾಗಲೇ ಹೆಣಗಳು ಸತ್ರ ಸದ್ಯ ಮನೆಯಲ್ಲಿಲ್ಲ, ಹೊರಗಡೆ ಕೂಡ ಬೀದಿಯಲ್ಲಿ ಹೆಣಗಳನ್ನು ಇಟ್ಟು ಮಣ್ಣು ಮಾಡಿದಂಥ ಸಂದರ್ಭ ಅದಾವು. ಅದಕ್ಕೆ ದಯಮಾಡಿ ಮಾಧ್ಯಮದವರ ಮುಖಾಂತರ ನಾವು ಮನವಿ ಮಾಡ್ಕೊಳ್ತೀವಿ. ಮಾಧ್ಯಮದ ಮುಖಾಂತರ ಎಲ್ಲ ಕೆಲಸಗಳಾಗಿದ್ದಾವು. ನಮ್ಮ ಗಿರಣಿ ಚಾಲಿನ ಸಮಸ್ಯೆ ಕೂಡ ಮಾಧ್ಯಮದವರ ವತಿಯಿಂದನ ಆಗಲಿ ಅಂತಂದು ನಾವು ಮನವಿ ಮಾಡ್ಕೊಳ್ತೀವಿ.
ಹೊಸ ಮನೆಗಳನ್ನು ಕಟ್ಟಿ ಕೊಡ್ತೀನಿ ಅಂತ ಭರವಸೆ ಕೊಟ್ಟಿದ್ರು, ಆದರೆ ಇಲ್ಲಿವರೆಗೂ ಆ ಭರವಸೆಗಳು ಈಡೇರಿಲ್ಲ. ಸರ್ಕಾರ ಎಚ್ಚೆತ್ತುಕೊಳ್ಬೇಕು, ನಮ್ಮ ಮನೆಗಳನ್ನು ನಿರ್ಮಿಸಿಕೊಡ್ಬೇಕು ಅನ್ನೋದು ಇಲ್ಲಿರುವಂತಹ ಏನು ಮನೆ ಕಳೆದುಕೊಂಡವರ ಅಳಲು. ಕ್ಯಾಮ್ರಾ ಪರ್ಸನ್ ಬರ್ ಜೊತೆ ಯಲ್ಲಪ್ಪ ಸೊಲರ್ಗೊಪ್ಪ, TV5 Hubballi.
ಪ್ರಧಾನಮಂತ್ರಿ ಆವಾಸ್ ಯೋಜನೆಯನ್ನ ನಂಬಿಕೊಂಡು ಜನ ಬೀದಿಗೆ ಬಿದ್ದಿದ್ದಾರೆ ಹುಬ್ಬಳ್ಳಿಯ ಗಿರಣಿ ಚಾಳದ ಜನ. ಈಗ ರವಿ ದೊಡ್ಡಮನಿ ಅಂತ ಹೇಳಿ ನಮ್ಮ ಸಂಪರ್ಕದಲ್ಲಿದ್ದಾರೆ ಅಲ್ಲಿನವರೇ. ನಮಸ್ಕಾರ ರವಿ ದೊಡ್ಡಮನಿಯವರೇ.
ಸರ್ ನಮಸ್ಕಾರ.
ಈಗ ನಿಮ್ಮ ಮನೆಗಳು ಎಷ್ಟು ವರ್ಷಗಳಿಂದ ಎಷ್ಟು ದಿನಗಳಲ್ಲಿ ಕಟ್ಸ್ಕೊಡ್ತೀನಿ ಅಂತ ಹೇಳಿದ್ರು, ಎಷ್ಟು ವರ್ಷಗಳಾಯಿತು?
ಸರ್, ಇದು ಸುಮಾರು ನಾವು 2017ರಲ್ಲಿ ಮನೆ ಬಿಟ್ಟು ಕೊಟ್ಟಿದ್ದೀವಿ. ಅವರು ನಮ್ಗೆ ಒಂದು 6 ತಿಂಗಳೊಳಗೆ ನಾವು ಕಂಪ್ಲೀಟ್ ಮಾಡಿ ಕೊಡ್ತೀವಿ ನಿಮ್ಮ ಮನೆ ಎಲ್ಲ ಅಂತ ಹೇಳಿದ್ರು.
2013ರೊಳಗ?
17.
17, ಓಕೆ.
ಆದ್ರೆ ಇನ್ನೂ ತನಕನೂ ಯಾರೂ ಅದನ್ನ ಕಂಪ್ಲೀಟ್ ಮಾಡಿ ಕೊಟ್ಟಿಲ್ಲ. ಎಷ್ಟೋ ಜನ ಮನೆ ಅರ್ಧ ಕಂಪ್ಲೀಟ್ ಆಗಿದ್ದು ಕ್ವಾಲಿಟಿನೂ ಸರಿಯಾಗಿಲ್ಲ ಅಂತ ವೆರಿ ಲೋ ಕ್ವಾಲಿಟಿ ವರ್ಕ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಒಬ್ರು ಸ್ಲಮ್ ಬೋರ್ಡ್ ಆಫೀಸಿಂದ ಒಬ್ರು ವಿಸಿಟ್ ಬಂದಿಲ್ಲ, ವೆರಿಫಿಕೇಶನ್ ಯಾರೂ ಬಂದಿಲ್ಲ.
ಹ್ಞೂ
ಮತ್ತೆ ನಾವು ಅವ್ರಿಗೆ ಎಸ್ಟಿಮೇಷನ್ ಏನಂತ ಕೇಳಿದ್ರೆ ಒಬ್ಬರು ನಮ್ಗೆ ಎಸ್ಟಿಮೇಷನ್ ಕೊಟ್ಟಿಲ್ಲ.
ಹ್ಞೂ
ಯಾವೊಬ್ಬರು ಸ್ಥಳೀಯ ಶಾಸಕರು ಇದಕ್ಕೆ ನಮ್ಗೆ ಸ್ಪಂದನೆ ಮಾಡಿಲ್ಲ. ಆಮೇಲೆ ನಮ್ಮ ಸಚಿವರು ಇದಕ್ಕೆ ಯಾರೂ ಬಂದಿಲ್ಲ.
ಹ್ಞೂ
ಒಬ್ಬರು ಇಲ್ಲಿ ಯಾರು ನಮ್ಮನ್ನು ಗಿರಣಿ ಚಾಳ ಒಂದು ಸ್ಲಮ್ ಅನ್ನೋದು ಒಂದು ದೃಷ್ಟಿಯಿಂದ ಇಟ್ಕೊಂಡು ನಮ್ಮನ್ನು ದೂರ ತಳ್ಳೋ ರೀತಿ ನೋಡ್ತಿದ್ದಾರೆ ಸರ್ ಇವರು.
ಹ್ಞೂ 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 ಎಷ್ಟು ದುಡ್ಡು ಕಟ್ಟಿದ್ದು ಎಷ್ಟು ನೀವು?
48,000 ಕಟ್ಟಿದ್ದೀವಿ ಸರ್.
48,000 5 ವರ್ಷಗಳಿಂದ ಕಟ್ಟಿದ್ದೀರಿ.
ಹೌದು ಸರ್.
ಈಗ ಹಠಾತ್ನೆ ಬಂದರು, ಮನೆಯನ್ನು ಕೆಡವಿದ್ರು, ನೀವೀಗ ವಾಸ ಮಾಡೋದೆಲ್ಲಿ?
ಸರ್, ಎಲ್ಲ ಬಾಡಿಗೆ ಮನೆಯಲ್ಲಿ ವಾಸ ಆಗಿದ್ದೀವಿ ಸರ್.
ಹಾಂ ಹಾಂ ಹಾಂ
ತಿಂಗಳಿಗೆ ನಾವು ಇಲ್ಲಿ ಬಂದು ದಿನಗೂಲಿ ಕಾರ್ಮಿಕರಿದ್ದೀವಿ ಮೆಜಾರಿಟಿ.
ಹಾಂ ಹಾಂ
ಅಂಥದ್ರಲ್ಲಿ ನಾವು ದಿನ ಇದನ್ನ ಮನೆ ನಡೆಸೋದು ಪ್ಲಸ್ ನಾವು ಬಾಡಿಗೆ ಕಟ್ಟೋದು, ಜೀವನ ಕಠಿಣ ಇದೆ ಸರ್ ನಮ್ಮದು.
ಹ್ಞೂ ಹ್ಞೂ
ಇಷ್ಟೆಲ್ಲ ನಾವು ಅಳಲು ತೋಡ್ಕೊಂಡಿದ್ದೀವಿ. ಮೊನ್ನೆ ಮಹೇಶ್ ತೆಂಗಿನಕಾಯಿ ಅವ್ರ ಹತ್ರ ನಮ್ಮ ಸೆಂಟ್ರಲ್ ಕ್ಷೇತ್ರದ ಶಾಸಕರು ಅವ್ರಿಗೆ ಹೋಗಿ ಮನವಿ ಕೊಟ್ಟಿದ್ದೀವಿ. ಅವ್ರು ಹೇಳಿದಾರೆ, ನಾ ಇದನ್ನು ಆಲ್ರೆಡಿ ಮಾತಾಡಿದ್ದೀನಿ, ಸ್ವಲ್ಪ ದಿವಸದಲ್ಲಿ ಕೆಲಸ ಸ್ಟಾರ್ಟ್ ಮಾಡ್ತಾರಂತ. ಅದಕ್ಕೆ ವೇಟ್ ಮಾಡೋದೀವಿ ಸರ್. ನಮ್ಗೆ ಅದೇ ಜಲ್ದಿ ಕಂಪ್ಲೀಟ್ ಮಾಡಿ ಕೊಟ್ರೆ ಭಾಳ ಅನುಕೂಲ ಆಗ್ತದೆ ನೋಡಿ ಸರ್.
ಇದು ಸೆಂಟ್ರಲ್ ಕ್ಷೇತ್ರದ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುತ್ತೆ.
ಹೌದು ಸರ್, ಸೆಂಟ್ರಲ್ ಕ್ಷೇತ್ರ ಜಗದೀಶ್ ಶೆಟ್ಟರ್ ಅವರು MLA ಇದ್ದಾಗನೇ ಮಾಡ್ತಿದ್ದೀವಿ ನಾವು ಇದನ್ನು. ಅವರು ಒಂದು ದಿವಸ ನಮ್ಮ ಏರಿಯಾಗೆ ಬಂದು ಗಿರಣಿ ಚಾಳದ ಜನ ಹೆಂಗಿದ್ದಾರೆ ಅಂತ ಯಾರು ಕೇಳುದಿಲ್ಲ ಅವರು.
ಮತ್ತೆ ಅವರನ್ನೇ ಸತತವಾಗಿ ಗೆಲ್ಲಿಸ್ತಾ ಬಂದಿದ್ರಿ.
ಏನ್ ಮಾಡ್ಬೇಕು ಸರ್, ವೋಟ್ ಬ್ಯಾಂಕ್ ಇದೆ. ನಾವು ಇದ್ರ ಸಲುವಾಗಿ ಭಾಳ ಟೈಮು ಮನವಿ ಕೊಟ್ಟಿದ್ದೀವಿ ಅವ್ರಿಗೆ. ಅದು ಎಲೆಕ್ಷನ್ ಟೈಮಲ್ಲಿ ಮಾತ್ರ ಅವರು ನಮ್ಮ ಗಿರಣಿ ಚಾಳ್ಗೆ ಬರೋದು ಒಂದು ದಿವಸ. ಆ ಎಲೆಕ್ಷನ್ ಆದ್ಮೇಲೆ ಯಾರೂ ಬರಲ್ಲ.
ಈಗ ಮನೆಗಳು 120 ಮನೆಗಳು ಕನ್ಸ್ಟ್ರಕ್ಷನ್ ಒಂದು ಪೂರ್ತಿಯಾಗಿಲ್ಲ.
ಆಗಿದೆ ಸರ್, ಸ್ವಲ್ಪ ಕಂಪ್ಲೀಟ್ ಆಗಿದೆ. ಅದು ಅದರಲ್ಲಿನೂ ಲೋ ಕ್ವಾಲಿಟಿ ವರ್ಕ್ ಆಗಿದೆ. ಈಗಾಗಲೇ ಮನೆ ಮೇಲೆ ಮಳೆ ಬಂದ್ರೆ ನೀರು ನಿಂತು ನೀರು ಸೋಲ್ತಾವ ಮನೆಯೊಳಗೆ, ಅಂತ ಕ್ವಾಲಿಟಿ ವರ್ಕ್ ಮಾಡಿದ್ದಾರೆ ಅವರು.
ಓಕೆ.
ಇದ್ರ ಬಗ್ಗೆ ನಾವು ಮೊನ್ನೆ ನಮ್ಮ ಸ್ಲಮ್ ಬೋರ್ಡ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇದ್ದಾರೆ ಅರವಿಂದ್ ಅಣ್ಣಿಗೇರಿ ಅಂತ, ಅವ್ರಿಗೆ ಹೋಗಿ ಕೇಳಿದ್ರೆ ನಮ್ಗೆ ಇನ್ನೂ ಫಂಡ್ ಬಂದಿಲ್ಲ, ಅವರು ಯಾರು ನಮ್ಮ ಕಾಂಟ್ರಾಕ್ಟರ್ಸ್ ಫೋನ ರಿಸೀವ್ ಮಾಡೋದಿಲ್ಲ ಅಂತ ಹಿಂಗೆ ಉದಾಸೀನಾಗಿ ಮಾತಾಡ್ತಿದ್ದಾರೆ.
ಅಂದ್ರೆ ನೀವು ಪದೇ ಪದೇ ಆಫೀಸಿಗೆ ಹೋದ್ರೂ ಕೂಡ ಸರಿಯಾದ ರೀತಿಯಲ್ಲಿ ರೆಸ್ಪಾನ್ಸ್ ಸಿಗ್ತಾ ಇಲ್ಲ.
ಯಾರೂ ರೆಸ್ಪಾನ್ಸ್ ಸಿಗ್ತಾ ಇಲ್ಲ. ಇದ್ರ ಬಗ್ಗೆ ನಾವು ನಮ್ಮ ಜಿಲ್ಲಾಧಿಕಾರಿಗಳಿಗೂ ಮನವಿ ಕೊಟ್ಟಿದ್ದೀವಿ, ನಮ್ಮ ಹಿರಿಯರು ಹೋಗಿ ಮನವಿ ಕೊಟ್ಟಿದ್ದಾರೆ, ಆದ್ರೂ ಯಾರು ನಮ್ಗೆ ಸ್ಪಂದನೆ ಮಾಡ್ತಿಲ್ಲ.
ಫಾಲ್ಟ್ ಏನಿದೆ, ಏನು ಸಮಸ್ಯೆ ಏನಿದೆ ಅಲ್ಲಿ?
ಸರ್? ಸಮಸ್ಯೆ ಅಂದ್ರೆ ಇದೆ, ಯಾರು ಬಂದು ಕೇರ್ ಮಾಡ್ತಾ ಇಲ್ಲ. ಅವ್ರು ಏನ್ ಕ್ವಾಲಿಟಿ ವರ್ಕ್ ಹಾಕ್ತಾರೆ, ಅವರು ಯಾವ ಕ್ವಾಲಿಟಿ ಮಟೀರಿಯಲ್ ಹಾಕ್ತಾರೆ, ಅದೇ ಓಕೆ ಅನ್ನೋದು. ಹಂಗೆ
ಅಂದ್ರೆ ಇನ್ನೊಂದು 5 ವರ್ಷ ಕಾಯ್ಬೇಕಾ ಇದನ್ನ?
ಹೇಳಕ್ ಬರಲ್ಲ ಸರ್. ಇವ್ರು ಮಾಡ್ತಿರೋ ವರ್ತನೆ ನೋಡಿದ್ರೆ ನಮ್ಗೆ ಹಂಗೆ ಅನ್ನಿಸ್ತಿದೆ.
ಇನ್ನೊಂದು 5 ವರ್ಷ ಆದ್ರೆ ಮನೆ ಪೂರ್ಣ ಆಗುತ್ತೆ, ಆಗುತ್ತೋ ಇಲ್ವೋ ಅನ್ನೋದು ಗ್ಯಾರಂಟಿ ಇಲ್ಲ.
ಏನ್ ಸರ್ ಗ್ಯಾರಂಟಿ ಇಲ್ಲ ಸರ್, ನಮ್ಗೆ ಅದು ಭರವಸೆ ಇಲ್ಲ ಇವ್ರ ಮೇಲೆ. ಈ ಸ್ಲಮ್ ಬೋರ್ಡ್ ಅವ್ರಿಗೆ ನಾವು ಮತ್ತೆ ಮತ್ತೆ ಹೋಗಿ ಮನವಿ ಕೊಟ್ರು ಅವರು ಎಷ್ಟು ಉದಾಸೀನ ಮಾತಾಡ್ತಾರೆ ಅಂದ್ರೆ ನಮ್ಗೆ ಅದು ಏನು ಸಂಬಂಧ ಇಲ್ಲ ಅನ್ನೋ ರೀತಿ ಮಾತಾಡ್ತಿದ್ದಾರೆ.
ಮತ್ತೆ ಜೋಶಿ ಸಾಹೇಬ್ರು ಏನ್ ಮಾಡ್ತಾ ಇದ್ದಾರೆ?
ಜೋಶಿ ಸಾಹೇಬ್ರು ನಿಮ್ಮ ಮೂಲಕ ನಾವು ಅವ್ರಿಗೆ ಮನವಿ ಮಾಡ್ಬೇಕು ಸರ್. ಈಗ ಇದು ಮನವಿಯಾರ ಅನ್ಕೊಳ್ಳಿ, ಅವರು ವಾರ್ನಿಂಗ್ ಆದ್ರೂ ಅನ್ಕೊಳ್ಳಿ, ನಾವು ಎಚ್ಚರಿಕೆನೂ ಕೊಡ್ತೀವಿ ಇದ್ರ ಮೂಲಕ. ಇನ್ ಕೇಸ್ ಅವರು ಇದನ್ನ ಕಂಪ್ಲೀಟ್ ಮಾಡಿ ಕೊಟ್ಟಿಲ್ಲ ಅಂದ್ರೆ ನೆಕ್ಸ್ಟ್ ಇದ್ರ ಪರವಾಗಿ ನಾವು ರೋಡ್ಗಿಳಿದು ಸ್ಟ್ರೈಕ್ ಮಾಡೋ ಪರಿಸ್ಥಿತಿ ಒಳಗೆ ಇದೀವಿ ಸರ್. ಈಗ
ಅಲ್ಲ, ಎಲೆಕ್ಷನ್ ಬಂತು, ಪ್ರಧಾನಮಂತ್ರಿ ಆವಾಸ್ ಯೋಜನೆ ಮನೆಗಳಾಗಿಲ್ಲ, ಅವರ 5 ವರ್ಷದ MP ಮುಗಿಸಿದ್ರು, ಕೇಂದ್ರದ ಸಚಿವರಾದರು, ಮತ್ತೀಗ ಎಲೆಕ್ಷನ್ಗೆ ಬರ್ತಾ ಇದ್ದಾರೆ ಅವರು.
ಬರ್ತಿದ್ದಾರೆ ಸರ್. ಆದ್ರೆ ನಿಮ್ಮ ಪ್ರಕಾರ ನಾವು ತಿಳಿಸ್ಬೇಕು, ಇವತ್ತು ಅವ್ರಿಗೆ ನಾಚಿಕೆ ಆಗ್ಬೇಕು. ಈ ರೀತಿ ನಮ್ಗೆ ಹುಬ್ಬಳ್ಳಿ ಅಂತ ಗಿರಣಿ ಚಾಳ ಪ್ರದೇಶ ಒಳಗಿದ್ದು ಅವರು ಒಂದೇ ಟೈಮ್ ಎಲೆಕ್ಷನ್ ಇದ್ದಾಗ ಬರ್ತಾರೆ ಹೋಗ್ತಾರೆ. ಹುಬ್ಬಳ್ಳಿ ಅಂತ ಸಿಟಿ ಒಳಗೆ ಒಂದು ಗಿರಣಿ ಚಾಳ ಇನ್ನೂ ಇಷ್ಟು ಹಿಂದುಳಿದೈತೆ ಅಂದ್ರೆ ಇವರ ಕಾರ್ಯವರ್ಕ ವೈಖರಿ ಹೆಂಗೈತೆ ಅಂತ ನಿಮ್ಮ ಮೂಲಕ ಜನಕ್ಕೆ ತಿಳಿಸ್ಕೊಡಿ ಸರ್ ನೀವು.
ಜೋಶಿ ಅವರು ಮನಸ್ಸು ಮಾಡಿದ್ರೆ ಇದು ಆಗ್ಲಾರ್ದ ಕೆಲಸ ಅಂತ ಅನ್ಸುತ್ತೆ ನಿಮಗೆ?
ಹಂಗೇನಿಲ್ಲ ಸರ್, ಜೋಶಿ ಅವ್ರು ಬಂದು 2 ನಿಮಿಷ ಒಳಗೆ ನಿಂತು ಇದು ಆಗ್ಬೇಕಂತ ಹೇಳಿದ್ರೆ ಅದು ನಮ್ಗೆ ಗ್ಯಾರಂಟಿ ಐತಿ, ಒಂದು 4 ತಿಂಗಳೊಳಗೆ ಮನೆ ಕಂಪ್ಲೀಟ್ ಆಗ್ಬೋದು.
ಆದ್ರೆ ಇದು ಯಾಕೆ ನಿರ್ಲಕ್ಷ್ಯ ಯಾಕೆ ಅಂದ್ರೆ ನಿಮ್ಮ ಓಟ್ಗಳು ಅವ್ರಿಗೇನು ಲೆಕ್ಕಕ್ಕಿಲ್ಲ ಅಂತ ಅರ್ಥನಾ?
ಏನು ಸರ್, ಒಂದ್ ರೀತಿ ಅದೇ ರೀತಿನ ನಡ್ಕೊಳ್ತಿದ್ದಾರೆ ಇವರೆಲ್ಲ.
ಅಲ್ರಿ, ಹುಬ್ಬಳ್ಳಿ ಜನ, ಹುಬ್ಬಳ್ಳಿ ಮಂದಿ ಅಂತ ಹೇಳಿದ್ರೆ ಹುಬ್ಬಳ್ಳಿ ಒಳಗೆ ಘಟಾನುಘಟಿ ನಾಯಕರಿದ್ದಾರೆ. ಇವತ್ತೊಂದು ಪ್ರತಿಭಟನೆ ಮಾಡ್ತಿದ್ದಾರೆ, ನಿಮ್ಗೆ ಗೊತ್ತಿದೆಯಲ್ಲ?
ಯಾವ್ದ್ರ ಬಗ್ಗೆ ಸರ್ ಪ್ರತಿಭಟನೆ?
ಅದೇ ಶ್ರೀಕಾಂತ್ ಪೂಜಾರಿ ಅರೆಸ್ಟ್ ಆಗಿದ್ದಾರೆ ಅನ್ನೋ ಕಾರಣಕ್ಕೆ ಬಿಜೆಪಿ ಅವರೆಲ್ಲ ಹೋರಾಟ ಮಾಡ್ತಾ ಇದ್ದಾರೆ.
ಹೌದೌದು ಹೌದು, ಅವ್ರದ್ದು ಅರೆಸ್ಟ್ ಸರ್, ಅಂತದ್ರ ಬಗ್ಗೆ ಎಲ್ಲ ನಿಲ್ತಾರೆ ಸರ್. ಯಾಕಂದ್ರೆ ಅದು ಹಿಂದುತ್ವ ಅನ್ನೋದನ್ನ ಇವರು ಮತ ಬ್ಯಾಂಕ್ ಆಗಿ ಸೆಳೀಲಿಕ್ಕೆ ಅದು ಮಾಡ್ತಿದ್ದಾರೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಈಗ ಹಂಗೆ ನೀವು ನಿಜವಾಗ್ಲೂ ಜನಸೇವೆ ಮಾಡುವ ಉದ್ದೇಶ ನಿಮ್ಗಿದ್ರೆ ಇವತ್ತು ಬರ್ರಿ, ಗಿರಣಿ ಚಾಲ್ ಸಮಸ್ಯೆ ಬಗೆಹರಿಸ್ಕೊಡ್ರಿ.
ಹ್ಮ್ ಹ್ಮ್ ಅಲ್ಲ, ಅಲ್ಲಿ ಅರೆಸ್ಟ್ ಆಗಿರೋ ವ್ಯಕ್ತಿ ಮಾತ್ರ ಹಿಂದೂ, ಇಲ್ಲಿ ವಾಸ ಮಾಡೋರು ಹಿಂದೂಗಳಲ್ವಾ ಹಾಗಾದ್ರೆ?
ಎಷ್ಟು ವರ್ಷ ಅದೇ ಸರ್, ಅವ್ರಿಗೆ ಕೇಳ್ಬೇಕು ನೋಡಿ ನೀವು.
ಹಾಂ
ನಾವು ಇದ್ರ ಮೂಲಕ ಅವ್ರಿಗೆ ನಿಮ್ಮ ಮೂಲಕ ನಾವು ಕೇಳ್ತೀವಿ ಅಂದ್ರೆ ನಾವು ನಿಮ್ಗೆ ಕನ್ಸಿಡರ್ ಆಗ್ತೀವೋ ಇಲ್ಲೋ, ನಿಮ್ಮ ಕ್ಷೇತ್ರಕ್ಕೆ ಬರ್ತೀವೋ ಇಲ್ಲೋ ಅದನ್ನ ಕೇಳ್ಬೇಕು ಸರ್ ನಾವು ಅವ್ರಿಗೆ.
ಹ್ಮ್ ಓಕೆ ಓಕೆ, ಧನ್ಯವಾದಗಳು ನಮ್ಮ ಜೊತೆ ಮಾತನಾಡಿದ್ದಕ್ಕೆ ರವಿ ಅವರೇ. ಇನ್ನು ಜ್ಯೋತಿ ಛಲವಾದಿ ಅಂತ ಹೇಳಿ ಅಲ್ಲಿನ ನಿವಾಸಿಯವರು, ಅವರು ಸಂಪರ್ಕಕ್ಕೆ ಬಂದಿದ್ದಾರೆ. ಮೇಡಮ್ ನಮಸ್ಕಾರ.
ನಮಸ್ತೆ ಸರ್.
ಈಗ ನೀವು ಅಲ್ಲಿ ಎಷ್ಟು ವರ್ಷಗಳಿಂದ ವಾಸ ಇದ್ದೀರಿ?
ಸರ್, ನಾವಿದ್ದು ನಮ್ಮ ತಾತ ತಾತರವ್ರ ಕಾಲದಿಂದ ಮಿನಿಮಮ್ 50ರಿಂದ 60 ವರ್ಷ ಆಯಿತು ಸರ್ ಗಿರಣಿ ಚಾಲಲ್ಲಿ ವಾಸ ಮಾಡಾಕುಂತು.
50ರಿಂದ 60 ವರ್ಷ.
ಹೌದು ಸರ್.
ಈ ಮನೆ ಪರಿಸ್ಥಿತಿ ನೋಡಿದ್ರೆ ಈಗ ನೀವು ಈಗ ಪ್ರೆಸೆಂಟ್ ಇಲ್ಲಿ ವಾಸ ಮಾಡ್ತಾ ಇದ್ದೀರಿ?
ಪ್ರೆಸೆಂಟ್ ಈಗ ಬಾಡಿಗೆ ಮನೇಲಿ ಇದ್ದೀವಿ ಸರ್.
ಹ್ಮ್
ಸ್ವಂತ ಮನೆ ಇಟ್ಕೊಂಡು ಮನೆ ಕಟ್ಟಿಸಲಾರದೆ ಬಾಡಿಗೆ ಮನೇಲಿ ವಾಸ ಮಾಡುವಂಥ ಪರಿಸ್ಥಿತಿ ನಮ್ಮದು ಗಿರಣಿ ಚಾಲರ್ದು ಆಗಿದೆ ಸರ್.
ಹ್ಮ್ ಅಂದ್ರೆ 48,000 ಕಟ್ಟಿದ್ದೀರಿ ಅಲ್ಲಿ.
ಅಯ್ಯೋ ಸರ್, 3,000 ಪ್ರತಿ ವರ್ಷ ಲೆಕ್ಕ ಹಾಕಿದರೆ 5 ವರ್ಷಕ್ಕೆ ನೀವೇ ಲೆಕ್ಕ ಹಾಕ್ಬೋದು ಸರ್ ಎಷ್ಟಾಗುತ್ತೆ ಅಂತಂದು.
ಹಾಂ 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 ಹಾಂ.
ಹಾಂ, ಅದೇ ದುಡ್ಡಿದ್ದರೆ ಆಲ್ಮೋಸ್ಟ್ ಅಲ್ಲಿ ಮನೆ ಕಂಪ್ಲೀಟ್ ಆಗ್ತಿತ್ತೇನೋ, ಆ ಥರ ಕ್ಯಾಲ್ಕುಲೇಷನ್ ಮಾಡಿದರೆ ಮನೆಯೇ ಆಗ್ತಿತ್ತೇನೋ ಅನ್ನೋ ಪರಿಸ್ಥಿತಿಯಲ್ಲಿ ಇದ್ದೀವಿ.
ಅಲ್ಲ, ಅವ್ರನ್ನ ನಂಬಿಕೊಂಡು ನೀವು ಹಾಳಾಗಿದ್ದೀರಿ.
ಹೌದು ಸರ್, ಗ್ಯಾರಂಟಿ ಹೇಳ್ಬೋದು. ನಾವು ನಮ್ಗೆ ಸ್ಟಾರ್ಟಿಂಗ್ ಹೇಳಿದ್ದು ಸರ್, ಬಿಫೋರ್ MP election, ನನ್ನ ಇದು 2017-18ರ ಬಿಫೋರ್ MP election ಬಂದುಬಿಟ್ಟು ಈ ಥರ 6 ತಿಂಗಳು ಮನೆ ಕಂಪ್ಲೀಟ್ ಮಾಡಿಕೊಡ್ತೀವಿ, 6 ತಿಂಗಳೊಳಗೆ ನಿಮ್ಮ ಮನೆ ಬೀಗದ ಕೈ ನಿಮ್ಮ ಕೈಯಲ್ಲಿ ಇರ್ತದೆ ಅಂತ ಹೇಳಿದ್ದು ಸರ್.
ಹ್ಮ್ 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 ಹ್ಮ್
ಈಗ 6 ವರ್ಷ ಆಗ್ಲಿಕ್ಕೆ ಬಂತು, ಇನ್ನಾದರೂ ಏನೂ ವರ್ಕ್ ಆಗೇ ಇಲ್ಲ ಸರ್. ವರ್ಕ್ ಅದು 2 ಗಾಡಿ ಸ್ಲ್ಯಾಬ್ ಬಿಟ್ಟು ಏನೂ ವರ್ಕ್ ಆಗಿಲ್ಲ.
ಹ್ಮ್ ಹ್ಮ್
ಇಂಥ ಪರಿಸ್ಥಿತಿ ಇದೆ.
ಅಲ್ಲಿ ಬೀಗದ ಕೈಯಲ್ಲ, ಅಲ್ಲಿ ಒಂದು ಡೋರು ಫಿಕ್ಸ್ ಆಗಿಲ್ಲ ಇಲ್ಲಿವರೆಗೂ ಕೂಡ.
ಇಲ್ಲ ಸರ್, ಇಲ್ಲ ಸರ್, ಆಗಿಲ್ಲ. 120ರಿಂದ 25 ಮನೆಗಳಾಗಿದ್ದಾವೆ ಸರ್. ಆಲ್ಮೋಸ್ಟ್ ಕೆಲವೊಂದು ಮನೆಗಳಾಗಿದ್ದಾವೆ, ಅದನ್ನು ಬಿಟ್ಟರೆ ಇನ್ನೂ ಕೆಲವೊಂದು ಮನೆಗಳು ಏನೂ ವರ್ಕ್ ಆಗಿಲ್ಲ ಸರ್.
ಹ್ಮ್ ಕೇಳಿದ್ರೆ ಏನು ಹೇಳ್ತಾರೆ?
ಸರ್ ಹೇಳಿದರೆ ಒಂದು ಫಂಡ್ ರಿಲೀಸ್ ಆಗಿಲ್ಲ, labour problem, material problem.
ಹ್ಮ್ ಹ್ಮ್
Fund release ಆಗಿಲ್ಲ, ಲೇಬರ್ ಪ್ರಾಬ್ಲಮ್, ಮಟೀರಿಯಲ್ ಪ್ರಾಬ್ಲಮ್, ಇದು ಬಿಟ್ಟು ಏನೂ ಹೇಳಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ನಮ್ಮ ಪ್ರಯತ್ನಗಳಂತೂ ಭಾಳ ಎಲ್ಲ ರೀತಿಯ ಪ್ರಯತ್ನಗಳು ಆಗಿದ್ದಾವೆ ಸರ್. ಎಲ್ಲರಿಗೂ ಮನವಿ ಕೊಟ್ಟಿದ್ದೀವಿ, ಜಿಲ್ಲಾಧಿಕಾರಿಯಿಂದ MLA, MP, ಎಲ್ಲ ರೀತಿಯಿಂದಲೂ ನಮ್ಮ ಪ್ರಯತ್ನಗಳು ನಡೀತಾ ಇದ್ದಾವೆ ಸರ್.
ಹ್ಮ್ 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 ಹ್ಮ್
ಆದರೂ ಏನೂ ಅದಕ್ಕೆ ಏನದು ಪರಿಹಾರ ಸಿಗ್ತಾ ಇಲ್ಲ ಸರ್.
ಅಲ್ಲ, ಇನ್ನೊಂದು 5 ವರ್ಷ ಹಿಂಗೆ ನೀವು ಅಡ್ಡಾಡ್ಲಿ ಅಂತ ಬಿಟ್ಟಾರೇನವರು?
ಹಾಂ, ಹೇಳಿದರೆ ಹೇಳಕ್ಕೆ ಬರಲ್ಲ ಸರ್. ಈಗ MP election ಬಂತು ಬಹುಶಃ, ಅದಾದಮೇಲೆ ಮತ್ತೆ ನಮ್ಮದು ನೀತಿ ಸಂಹಿತೆ ಜಾರಿ ಬಂದರೆ ಮತ್ತೆ 4-5 ತಿಂಗಳು ಹಂಗೆ ಕೂತ್ಕೋರಿ.
ಹ್ಮ್
MP election ಆದಮೇಲೆ ಮತ್ತೆ ಗೌರ್ಮೆಂಟ್ ಇದು ಮಾಡ್ತೀವಿ ಅದು ಮಾಡ್ತೀವಿ ಅನ್ನೋಕೆ ಆಯ್ತು.
ಹ್ಮ್
ಮತ್ತೆ ಹೋದರೂ ಆಶ್ಚರ್ಯ ಪಡುವಂಥದ್ದು ಏನಿಲ್ಲ ಸರ್, 5 ವರ್ಷ ಹೋದರೂ.
ಎಲೆಕ್ಷನ್ ಬಂದಾಗ ನೀವು ಕೇಳ್ಬೇಕು ಅವ್ರನ್ನ.
ಲಾಸ್ಟು ನಿಮ್ಮನ್ನ ಆಯ್ಕೆ ಮಾಡಿದ್ವಿ, 5 ವರ್ಷದಲ್ಲಿ ನೀವು ಮಂತ್ರಿ ಆದ್ರಿ, MP ಆದ್ರಿ, ಮಂತ್ರಿ ಆದ್ರಿ, ಅಧಿಕಾರ ಅನುಭವಿಸಿದ್ರಿ.
ಏನಂತ ಹ್ಞೂ ಹ್ಞೂ
ನಾವಿನ್ನೂ ಕೂಡ ಬಾಡಿಗೆ ಮನೇಲಿ ಇದೀವಲ್ಲ, ನಮ್ಮ ಕತೆ ಏನು ಅಂತ ಕೇಳ್ಬೇಕು ನೀವು ಅವ್ರನ್ನ.
ಹ್ಞೂ ಅವ್ರು ಬಂದಾಗ ಆಲ್ಮೋಸ್ಟ್ ಆಲ್ ಅವ್ರು ಯಾವಾಗ ಬರ್ತಾರೆ ಅನ್ನೋದು ಗೊತ್ತಾಗಲ್ಲ ಸರ್. ನಾವು ಇದು ಆಲ್ಮೋಸ್ಟ್ ಆಲ್ ಇದ್ದವರು ಕೇಳಿರ್ತಾರೆ ಸರ್.
ಹ್ಮ್
ನಮ್ಮ ಪ್ರಕಾರ ನಮ್ಮ ಜನಗಳು ಚಲೋ ಮಾತಾಡ್ತಾರೆ ಸರ್.
ಹ್ಮ್ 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 ಹ್ಮ್
ಇನ್ನೂ ಬರೋಕ್ಕೆ ಸ್ಟಾರ್ಟ್ ಆಗಿಲ್ಲ, ಇನ್ನೂ ಬರೋಕ್ಕೆ ಸ್ಟಾರ್ಟ್ ಆಗಿಲ್ಲ, ಇನ್ಮೇಲಿಂದ ಸ್ಟಾರ್ಟ್ ಆಗ್ಬೋದು ಸರ್ ಬಂದಾಗ.
ಹ್ಮ್ ಬಂದಾಗ ನೀವು ಕೇಳಬೇಕು, ನಮಗೆ ಉತ್ತರ ಕೊಟ್ಟಿಯೇ ನೀವು ಮುಂದೆ ಹೋಗ್ಬೇಕು ಅಂತ ಹೇಳ್ಬೇಕು ಅವ್ರಿಗೆ.
ಕೇಳ್ತೀವಿ. ಇಲ್ಲ ಸರ್, ಅದೇ ಹೇಳಿದೆ ಸರ್, ಈ ಸಲ ಬಂದ್ರೆ ಅಂತಂದರೆ ಎಲ್ಲರೂ ಆಲ್ಮೋಸ್ಟ್ ಆಲ್ ಒಗ್ಗಟ್ಟಾಗಿ ಮಾತಾಡುವ ಮಾತಾಡುವ ಅಂತೇಳಿ ಮಾತಾಡ್ಕೊಂಡಿದ್ದೀವಿ ಸರ್.
ಹ್ಮ್.
ಅದಕ್ಕೆ ಅದು ಆತಂದರೆ ಭಾಳ ಒಳ್ಳೆಯದಾಗುತ್ತೆ ಸರ್.
ಅಲ್ಲ, ನೀವು ಓಟಾಗಿ ಕಳಿಸಿದಂಥ ವ್ಯಕ್ತಿ ಅಲ್ಲಿ ಡೆಲ್ಲಿಯಲ್ಲಿ ಸಚಿವರಾಗಿದ್ದಾರೆ, ಮೋದಿ ಅಕ್ಕಪಕ್ಕದಲ್ಲೇ ಕಾಣಿಸ್ಕೊಳ್ತಾರೆ.
ಹಾಂ ಸರ್. ಹಾಂ
ಇಲ್ಲಿ ಸಣ್ಣ ಮನೆಗಳನ್ನು ಕಟ್ಟಿಸ್ಕೊಡಕ್ ಆಗ್ತಾ ಇಲ್ಲ, 108 ಸಮಸ್ಯೆಗಳು ಹೇಳ್ತಾ ಇದ್ದಾರೆ ಅಂದ್ರೆ ಹೆಂಗ್ ನಂಬೋದು ನಾವು ಅಂತ?
ಹಾಂ. ಇಲ್ಲ ಸರ್, ಅವರು MP ಆಗಿದ್ದಾರೆ ಹೌದು, ಅದು MP ಅಂದರೆ ಭಾಳ ದೊಡ್ಡ ಕ್ಷೇತ್ರನೂ ಹೌದು. ಆದ್ರೆ ಅದ್ರ ತಕ್ಕಂಗೆ ಸ್ವಲ್ಪ ಎಲ್ಲ ಕಡೆಯೂ ಗಮನ ಹರಿಸಿದ್ರೆ ಭಾಳ ಒಳ್ಳೆಯದಾಗುತ್ತೆ ಅನ್ನೋದು ಹೇಳ್ಬೋದು ಸರ್ ನಾವು ಅವರಿಗೆ. ಅದನ್ನು ಬಿಟ್ಟರೆ ಏನೂ ಮಾತಾಡ್ಲಿಕ್ಕಂತೂ ಆಗೋದಿಲ್ಲಲ್ಲ ಸರ್.
ಅಲ್ರಿ, ನೀವು ಹುಬ್ಬಳ್ಳಿಲಿದ್ದೀರಿ, ಹುಬ್ಬಳ್ಳಿನ ಛೋಟಾ ಮುಂಬೈ ಅಂತ ಕರೀತಾರೆ, ಹುಬ್ಬಳ್ಳಿ ವಾಣಿಜ್ಯ ನಗರಿ ಅಂತ ಕರೀತಾರೆ, ಹುಬ್ಬಳ್ಳಿ ದೊಡ್ಡ ಸಿಟಿ ಅದು ಉತ್ತರ ಕರ್ನಾಟಕಕ್ಕೆ.
ಹೌದು ಸರ್. ಹೌದು ಸರ್.
ಮತ್ತು ಹುಬ್ಬಳ್ಳಿಲಿರುವಂಥ ಅದು ಹಾರ್ಟ್ ಆಫ್ the ಸಿಟಿಯಲ್ಲಿರುವಂಥ ಜನಗಳ ಕಥೆನೇ ಹಿಂಗಾದ್ರೆ ಇನ್ನು ಯಾರನ್ನು ನೋಡ್ಕೊಳ್ತಾರೆ ಇವರು? ಹಳ್ಳಿ ಜನಗಳನ್ನ ಎಲ್ಲಿ ನೋಡ್ಕೊತಾರೆ ಇವರು ಅಂತ.
ಹಾಂ, ಅದೇ ಸರ್, ಅದೇ ಹೇಳೋದು ಸರ್. ಯಾವುದು ವಿಷಯಕ್ಕೆ ಸ್ವಲ್ಪ ಗಮನ ಕೊಡಬೇಕು ಆ ವಿಷಯಕ್ಕೆ ಗಮನ ಕೊಟ್ಟರೆ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳೋದು ಸರ್.
ಓಕೆ ಓಕೆ, ಧನ್ಯವಾದಗಳು ಜ್ಯೋತಿ ಅವರೇ ನಮ್ಮ ಜೊತೆ ಮಾತನಾಡಿದ್ದಕ್ಕೆ. ಇದು ಅಲ್ಲಿನ ನಿವಾಸಿಗಳ ಕತೆ ವ್ಯಥೆಯನ್ನು ನಾವು ಕೇಳ್ತಾ ಇದ್ದೀವಿ, ಅವರ ಸಮಸ್ಯೆಗಳನ್ನು ಹೇಳ್ಕೊಳ್ತಾ ಇದ್ದಾರೆ. 5 ವರ್ಷಗಳಿಂದ ಬಾಡಿಗೆ ಮನೇಲಿ ವಾಸ ಮಾಡ್ತಾ ಇದ್ದಾರೆ, ಪ್ರತಿ ತಿಂಗಳು 3,000 ಇಲ್ಲಿ ಹಣ ಕಟ್ಕೊಳ್ತಾ ಇದ್ದಾರೆ. ಇದರಿಂದ ಎರಡು ಕಡೆಗಳಲ್ಲೂ ನಷ್ಟ ಅವರಿಗೆ, ಎರಡು ಕಡೆಯಲ್ಲೂ ನಷ್ಟ ಅವರಿಗೆ. ಆ ಕಡೆ ದುಡ್ಡು ಕಟ್ಟಿದ್ದಾರೆ, ಈ ಕಡೆ ಮನೆಯೂ ಇಲ್ಲ. ಮನೆ ಇಲ್ಲದೆ ಒಂದು ರೀತಿ ಬಾಡಿಗೆ ಮನೆಯಲ್ಲಿ ವಾಸ ಮಾಡುವಂಥ ಪರಿಸ್ಥಿತಿ. ಇದು ಹುಬ್ಬಳ್ಳಿಯ ಹಾರ್ಟ್ ಆಫ್ the city ಅಂತ ಅಂದುಕೊಳ್ಳುವಂಥ ಏರಿಯಾದಲ್ಲಿರುವಂಥ ಗಿರಣಿ ಚಾಳ ಪ್ರದೇಶದ ನಿವಾಸಿಗಳ ಕತೆ ಇದು. ಎಸ್, ನಾವು ಕೂಡ ಅಲ್ಲಿನ ಜಿಲ್ಲಾಧಿಕಾರಿಗಳಿಗೆ, ತಹಸೀಲ್ದಾರರಿಗೆ ಕಾಲ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ವಿ, ಕೇಳಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ವಿ. ಅವರೆಲ್ಲರೂ ಕೂಡ ಸೆಂಟ್ರಲ್ ಗೌರ್ಮೆಂಟ್ ಕಡೆ ತೋರಿಸ್ತಾ ಇದ್ದಾರೆ. ಇದು ಕೇಂದ್ರ ಸರ್ಕಾರಕ್ಕೆ ಒಳಪಟ್ಟ ಯೋಜನೆ, ನಮ್ಗೆ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ. ಕೇಂದ್ರವನ್ನು ಪ್ರತಿನಿಧಿಸೋರು ಯಾರಿಲ್ಲಿ? ಪ್ರಹ್ಲಾದ್ ಜೋಶಿ ಅವರು. ಕೇಂದ್ರಕ್ಕೆ ನಮ್ಮ ಹುಬ್ಬಳ್ಳಿ ಧಾರವಾಡದಿಂದ ಹೋಗಿದ್ದಂಥವ್ರು ಯಾರು? ಪ್ರಹ್ಲಾದ್ ಜೋಶಿ. ಪವರ್ಫುಲ್ ಮಿನಿಸ್ಟರ್ ಇದ್ದಾರೆ, ಆದರೆ ಜನರು ಪವರ್ಫುಲ್ ಆಗಿಲ್ಲ, ವೀಕ್ ಆಗ್ತಾ ಇದ್ದಾರೆ. 5 ವರ್ಷ ಬೇಕಾ ಮನೆಗಳ ನಿರ್ಮಾಣಕ್ಕೆ? 5 ವರ್ಷ ಬೇಕಾ? Labour problem, ಬೇರೆ ಬೇರೆ ಪ್ರಾಬ್ಲಮ್ಗಳನ್ನು ಹೇಳಲಿಕ್ಕೆ ನಿಮ್ಮನ್ನು ಆಯ್ಕೆ ಮಾಡಿದ್ದೀವ ನಾವು. ಪ್ರಾಬ್ಲಮ್ಗಳನ್ನು ಸಾಲ್ವ್ ಮಾಡಲಿಕ್ಕೆ ನಾವು ನಿಮ್ಮನ್ನು ಆಯ್ಕೆ ಮಾಡಿದ್ದೇವೆ, ಪ್ರಾಬ್ಲಮ್ಗಳನ್ನ ಹೇಳಕ್ಕಲ್ಲ. ಇದು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಅಲ್ಲಿನ ಸಚಿವರು, ಕೇಂದ್ರ ಸಚಿವರು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಬಡವರ ಸಮಸ್ಯೆಗಳನ್ನು ಕಾರಣ ಹೇಳಿ ಮುಂದೂಡುವುದಲ್ಲ. ಬಡವರು ಪ್ರತಿನಿತ್ಯವೂ ಕೂಡ ಕಚೇರಿಗಳ ಅಲೆದಾಟ ಮಾಡ್ತಾ ಚಪ್ಪಲಿ ಸವಸೋದಲ್ಲ, ಹೋರಾಟ ಮಾಡೋದಲ್ಲ. ಅವರ ಬೇಕು ಬೇಡಗಳನ್ನು ನೀವು ಮೊದಲೇ ಈಡೇರಿಸಬೇಕಾಗಿತ್ತು. ಅವರಿಗೆ ಚಪ್ಪಲಿ ಸವಸಲಿಕ್ಕೆ ಅವಕಾಶವನ್ನೇ ಕೊಡಬಾರ್ದಾಗಿತ್ತು, ಪ್ರತಿಭಟನೆ ಮಾಡಲಿಕ್ಕೆ ಅವಕಾಶವನ್ನೇ ಕೊಡಬಾರ್ದಾಗಿತ್ತು. ಆದರೆ ಇವತ್ತು ಏನಾಗ್ತಾ ಇದೆ? ನಿಮ್ಮ ಪ್ರತಿಭಟನೆ ಯಾವ ಕಾರಣಕ್ಕಾಗಿ ನಡೀತಾ ಇದೆ? ಜನ ಯಾವ ಕಾರಣಕ್ಕಾಗಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ? ನೋಡ್ತಾ ಇದ್ದೀವಿ ವ್ಯತ್ಯಾಸಗಳನ್ನು. ಜನ ತಮ್ಮ ಸೂರಿಗಾಗಿ, ತಮ್ಮ ಪುಟ್ಟ ಮನೆಗಳಿಗಾಗಿ ಹೋರಾಟ ಮಾಡ್ತಾ ಇದ್ರೆ, ನೀವು ಧರ್ಮ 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 ಅಂತ ಈ ಜನರಿಗೆ ಮನೆ ಕೊಡೋದು ಧರ್ಮ ಅಲ್ವಾ? ಗಾಳಿ ಮಳೆ ಅದರಿಂದ ಕಾಪಾಡೋದು ಧರ್ಮ ಅಲ್ವಾ? ಇಲ್ಲಿನ ವೃದ್ಧರಿದ್ದಾರೆ, ಮಹಿಳೆಯರಿದ್ದಾರೆ, ಚಿಕ್ಕ ಮಕ್ಕಳಿದ್ದಾರೆ. ಆ ಮಕ್ಕಳನ್ನ, ವೃದ್ಧರನ್ನ, ಮಹಿಳೆಯರನ್ನ ಕಾಪಾಡೋ ಧರ್ಮ ಅಲ್ವಾ? ಧರ್ಮ ಅಂದರೆ ಅದಕ್ಕೊಂದು ಬಣ್ಣ ಕಟ್ಟಿ ರಾಜಕೀಯವಾಗಿ ಅದನ್ನು ಮೇಲುಗೈ ಸಾಧಿಸಲಿಕ್ಕೆ ಹೋರಾಟ ಮಾಡ್ತಿಲ್ಲ, ಅದು ಧರ್ಮನ? ಇದು ಧರ್ಮನ? ಯೋಚನೆ ಮಾಡಬೇಕಾಗಿದೆ. ನಾವು ಕರೆ ಮಾಡ್ತಾ ಇದ್ದೀವಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಅವರು ರಿಯಾಕ್ಟ್ ಮಾಡ್ತಾ ಇಲ್ಲ. ನೋಡಿ, ಒಂದು ಜವಾಬ್ದಾರಿತ ಮಾಧ್ಯಮವಾಗಿಯೇ ನಾವು ಕರೆ ಮಾಡಿದಾಗ ನಮ್ಗೆ ರಿಯಾಕ್ಟ್ ಮಾಡಲ್ಲ ಅಂದರೆ ಈ ಜನ ನ್ಯಾಯದ ಬಾಗಿಲಲ್ಲಿ ನಿಂತು ವಾಪಸ್ ಬರ್ತಾ ಇದ್ದಾರೆ. ನ್ಯಾಯದ ಬಾಗಿಲಿಗೆ ಹೋಗಿ ದಿನನಿತ್ಯವೂ ಕೂಡ ಕದ ತಟ್ಟಿ ವಾಪಸ್ ಬರ್ತಾ ಇದ್ದಾರೆ. ನ್ಯಾಯದ ಬಾಗಿಲು ಓಪನ್ ಆಗ್ತಾ ಇಲ್ಲ, ಇವರಿಗೆ ನ್ಯಾಯ ಸಿಗ್ತಾ ಇಲ್ಲ. ನಿಜಕ್ಕೂ ಕೂಡ ಯೋಚನೆ ಮಾಡಬೇಕಾಗಿದೆ. ನಾವು ಯಾವ ಮಾನದಂಡದ ಮೇಲೆ ನಾವು ಜನಪ್ರತಿನಿಧಿಗಳನ್ನು ಆಯ್ಕೆ ಮಾಡ್ತಾ ಇದ್ದೇವೆ? ಧರ್ಮದ ಆಧಾರದ ಮೇಲೆ. ನಮ್ಮ ಜನಪ್ರತಿನಿಧಿಗಳನ್ನು ಆಯ್ಕೆ ಮಾಡೋದು ಧರ್ಮದ ಆಧಾರದ ಮೇಲ, ಜಾತಿ ಆಧಾರದ ಮೇಲ, ನಮ್ಮ ಕಷ್ಟ ಸುಖಕ್ಕೆ ಆಗ್ತಾನೆ ಅನ್ನುವ ಭರವಸೆ ಮೇಲನ ಜನ ಬದಲಾವಣೆ ಆಗಬೇಕಾಗಿದೆ. ಇಂಥವ್ರಿಗೆ ಬುದ್ಧಿ ಕಲಿಸ್ಬೇಕಾಗಿದೆ.